ನಮಸ್ಕಾರ ವೀಕ್ಷಕರೇ ನಾನು ಅಂಚನಾ ಗುರುಜಿ ಮಾತಾಡ್ತಾ ಇದ್ದೀನಿ ಇವತ್ತು ಅಂಚನದ ಬಗ್ಗೆ ನಿಮಗೆ ತಿಳಿಸ್ತಾ ಇದ್ದೀನಿ ನೀವೇ ಮನೆಯಲ್ಲೇ ಮಾಡಿಕೊಳ್ಳುವಂಥ ಅಂಚನಾ ಅಂಥದ್ದು ನಾನು ಇವಾಗ ಸಿಂಪಲ್ ಆಗಿರೋದು ನಿಮಗೆ ತಿಳಿಸ್ತಾ ಇದ್ದೀನಿ ನೀವೇ ಮಾಡ್ಕೊಬೋದು ಚಿಕ್ಕಮಕ್ಕಳಿಂದ ದೊಡ್ಡವರವರೆಗೂ ನೋಡ್ಬೋದು ಮನೆಯಲ್ಲಿ ನೀವೇ ಮಾಡ್ಕೊಬೋದು ಯಾರ ಸಹಾಯನೂ ನೀವು ಪಡೆಯೋಂಗೆ ಅವಶ್ಯಕತೆ ಇಲ್ಲ ಭದ್ರಾಕ್ಷಿ ಭತ್ತ್ರಾಕ್ಷಿ ಅಂದರೆ ರುದ್ರಾಶಿಯಲ್ಲೇ ಭದ್ರಾಶಿ ಅಂತ ಐತೆ ಅದು ರುದ್ರಾಶಿನೇ ಅದರಲ್ಲಿ ಭದ್ರಾಶಿ ಅಂತ ಐತೆ ಆ ಭದ್ರಾಶಿ ಮತ್ತು ಇದು ವಜೆ ರುದ್ರಾಶಿ ಎಷ್ಟು ತೊಗೊತಿರೋ ಅಷ್ಟು ವಜೆ ಇವಾಗ ಮೂರು ರುದ್ರ ಭದ್ರಾಶಿ ತಗೊಂಡ್ರೆ ಮೂರು ವಜೆ ಈ ಮೂ ಎರಡೂ ಸಮತೂಕದಲ್ಲಿ ಚೆನ್ನಾಗಿ ಪೌಡ್ರ್ ಮಾಡಿ ಇದರಲ್ಲಿ ಜೇನು ಜೇನು ಮಿಕ್ಸ್ ಮಾಡಿ ಒಂದು ಬೆಳ್ಳಿ ಡಬ್ಬದಲ್ಲೋ ಇಲ್ಲ ತಾಮ್ರ ಡಬ್ಬದಲ್ಲೋ ಇಟ್ಕೊಬಲ್ಲರಿ ನಿಮಗೆ ಬೇಕು ಅಂದಾಗ ಒಂದು ವೀಳಿದೆಲ್ಲೇ ತೊಗೊಂಡು ಆ ವೀಳಿದೆಲೆಯಲ್ಲಿ ಹಚ್ಬಿಟ್ಟು ಮನೇಲಿ ನೀವು ನೋಡ್ಬೋದು ಚಿಕ್ಕ ಮಕ್ಕಳಿಂದ ದೊಡ್ಡೋರವರೆಗೂ ನೋಡ್ಬೋದು ಸರ್ವಾಂಜನ ಥರ ಎಲ್ಲನೂ ಕಾಣುತ್ತದು ಇದು ಉಪಯೋಗ ಮಾಡಬೇಕಾದ್ರೆ ಅಂಟು ಮುಂಟು ಅನ್ನೋ ವಿಷಯಗಳು ತಗಲಬಾರ್ದದು ಯಾಕಂದರೆ ಇದು ಅಂಚನ ಅನ್ನೋದು ಆಂಜನೇಯನಿಗೆ ಅವ್ರ ತಾಯಿಗೆ ಸಂಬಂಧಪಟ್ಟಿರೋ ಅಂಥ ವಿಷಯಗಳಿದು ಅದರಿಂದ ಶುದ್ಧವಾಗಿ ಇದನ್ನು ಉಪಯೋಗ ಮಾಡೋದಕ್ಕೆ ಪ್ರಯತ್ನ ಮಾಡಿರಿ ಈ ಭದ್ರಾಶಿ ಎಲ್ಲಿ ಸಿಗುತ್ತೆ ಅನ್ನೋದು ನೀವೇ ಸ್ವಲ್ಪ ಟ್ರೈ ಮಾಡಿ ತಗೋಬೇಕಾಗುತ್ತೆ ತಗೊಂಡು ಉಪಯೋಗ ಮಾಡಿರಿ ಇದರಲ್ಲಿಂದ ನೀವು ಸಕ್ಸಸ್ ಆಗ್ತೀರಾ ನಮಸ್ಕಾರ ಮತ್ತು ನಾನು ಮುಂದಿನ ವೀಡಿಯೋಲಿ ಭೇಟಿ ಆಗ್ತೀನಿ